ನಿಂಗೆ ದಾಟಗಲ್ಲು ಬರಕ್ಕೆ
ಹಾಂ, ನೀ ಸಂತು ಕಡೆ ಹೋಗ್ದೆ, ನಮ್ಮ ಕಡೆ ಇರಬೇಡ ನೀನು.
ಹ್ಞೂ ಹೋಗ್ತೀನಿ ಹೋಗ್ತೀನಿ ಸ್ವಂತ ಕಡೆ.
ಹಾಂ, ಯಾರ ಕಡೆ ಹೋಗ್ತಿ? ಸಂತು ಕಡೆ.
ಹ್ಞೂ, ನೀ ಬರಬೇಡ, ನಾನು ಇಲ್ಲೇ ಬಿಟ್ಟು ಹೋಗ್ತೀನಿ.
ಎದಕ್ಕೆ? ಹಾಂ, ಬಿಟ್ಟು ಹೋಗು ನೀನು, ಸಂತು ಕಡೆ ಹೋಗು, ನಮ್ಮ ಕಡೆ ಬರಬೇಡ.
ನೀನು ಬಾ, ನೀನು ಬಾ, ಬಾ
ಏನು? ನಾನು ಬರಲ್ಲ ಸಂತು ಕಡೆ. ಎದಕ್ಕೆ ಸಂತು ಕಡೆ? ಎದಕ್ಕೆ ಸಂತು ಕಡೆ? ಎದಕ್ಕೆ?
ಬಾ. ಬಗ್ಗೆ ಸಾಯಂಕಾಲ ಊರಿಗೆ ಬಿಟ್ಟು ಬರ್ತಾನೆ ಸಂತು.
ಎಲ್ಲಿಗೆ ಬಿಟ್ಟು ಬರ್ತಾನೆ ಸಂತು?
ಊರಿಗೆ.
ಯಾರಿಗೆ?
ನಿಮಗೆ, ನನಗೆ, ಮಮ್ಮಿಗೆ ಇಬ್ಬರು ಬಿಟ್ಟು ಬರ್ತಾನೆ.
ಬಿಟ್ಟು ಎಲ್ಲಿ, ಯಾವ ಯಾರ ಮನೆಗೆ ಬಿಟ್ಟು ಬರ್ತಾನೆ?
ಇದು ಮೋಟು ಮಮ್ಮ ಕಡೆ.
ಮಟ್ಟಿ ಮಮ್ಮಿ ಕಡೆ.
ಹ್ಞೂ
ನೀನು ಅವ್ರ ಮನೆಗೆ ಇರು, ನಮ್ಮ ಮನೆಗೆ ಇರಬೇಡ.
ಹ್ಞೂ
ನಾನು ನಿಂಗೆ ಅಲ್ಲೇ ಬಿಟ್ಟು ಬರ್ತೀನಿ, ನಿಂಗೆ ಇಲ್ಲಿ ಬೇಡ ನೀನು. ಹಾಂ, ನೀನು ಸಂತು ದೊಡ್ಡಪ್ಪನ ಕಡೆ ಇರು. ಹಾಂ,
ಹೋತು ನಾವು
ಯಾರು ಯಾರು ಬರ್ತಾರ?
ಸಂತು ಬರ್ತಾನೆ.
ಸಂತು ಬರ್ತಾರಾ?
ಹ್ಞೂ, ನಮ್ಮ ಊರಿಗೆ.
ಎಲ್ಲಿಗೆ ಬರ್ತಾರ? ನಿಮ್ಮೂರಿಗೆ.
ಹ್ಞೂ,
ಹಾಂ, ಬಂದು ಏನು ಮಾಡ್ತಾರ?
ಊಟ ಮಾಡ್ತಾರೆ.
ಹಾಂ, ಊಟ ಮಾಡಿ ಮತ್ತೆ
ನಾವೇ ಕರ್ಕೊಂಡು ಹೋಗ್ತಾರೆ, ನಿನಗೂ ಕರ್ಕೊಂಡು ಹೋಗ್ತಾರೆ.
ಮತ್ತೆ ಇನ್ನು ಏನು ತರ್ತಾರ?
ಕುರ್ಕುರೆ ಎಲ್ಲ ತರ್ತಾರೆ.
ಇನ್ನು ಎಲ್ಲ ತರ್ತಾರ?
ಹ್ಞೂ, ಕ್ಯಾಂಡೀಸ್ ಕ್ಯಾಂಡಿ ತರ್ತಾರೆ.
ಯಾವಾಗ ತಂದಿದ್ದಪ್ಪ ಎಲ್ಲ? ಹಾಂ, ಏನು
ಕ್ಯಾಂಡಿ ತಗೊಂಡು ಬರಲ್ಲ.
ಏನು ತೊಗೊಂಡು ಬಂದಿದ್ದಪ್ಪ?
ದೊಡ್ಡಪ್ಪ ಕ್ಯಾಂಡಿ ತಗೊಂಡ್ ಬರ್ತಾನ.
ಏನು
ದೊಡ್ಡಪ್ಪ ಕ್ಯಾಂಡಿ ತಗೊಂಡ್ ಬರ್ತಾನ.
ದೊಡ್ಡಪ್ಪ ಕ್ಯಾಂಡಿ ತೊಗೊಂಬರ್ತಾನೆ? ನನಗೆ ಆತನ ಸಲ ನನಗೆ ಅದಕ್ಕೆ ಒಬ್ಬ ಜಗಳ ಮಾಡ್ತೀವಿ. ಏನು ತೊಗೊಂಬರ್ತಾನ?
ಕ್ಯಾಂಡಿ ಇಲ್ಲ.
ಕ್ಯಾಂಡಿಲ್ ಯಾವಾಗ ತೊಗೊಂಬಂದಾನ?
ಕ್ಯಾಬರಿ ತಗೊಂಬರ್ತಾನ. ಕ್ಯಾಬ ಕ್ಯಾಬರಿ ಈ ತರ ತಗೊಂಬರ್ತಾನ ನೋಡು,
ಯಾವಾಗ ತಂದಾನ? ಯಾವಾಗ ತಂದಾನಪ್ಪ? ಹಾಂ, ತೊಗೊಂಬರ್ತಾನ ನೋಡು. ಹಾಂ, ನೋಡ್ತೀನಿ ಬಿಡು. ತೊಗೊಂಬಂದಿಲ್ಲ ಅಂದರೆ?
ತಗೊಂಬರ್ತಾನ ನೋಡು ಅಂತಲ್ಲೇ.
ಹಾಂ,
ದೊಡ್ಡಪ್ಪ ಬೇಕು,
ಯಾರು ಬೇಕು? ನಾನು ಬೇಕಾ ದೊಡ್ಡಪ್ಪ ಬೇಕಾ?
ದೊಡ್ಡಪ್ಪ ಬೇಕು.
ದೊಡ್ಡಪ್ಪ ಬೇಕಾ?
ಹ್ಞೂ,
ಹಾಂ, ಹೋಗು ನೀನು, ಹೋಗ್ಬಿಡು. ಮಮ್ಮಿ ಬೇಕಾ ದೊಡ್ಡಮ್ಮ ಬೇಕಾ?
ದೊಡ್ಡಮ್ಮ ಬೇಕು.
ಹಾಂ, ಹೋಗಿ ಬಿಟ್ಟು ಬರ್ತೀನಿ. ಅವ್ರ ಫೋನ್ ಹಚ್ಚೆ, ಅದು ಅವ್ರ ದೊಡ್ಡಪ್ಪ ಸಂತುಗೆ ದೊಡ್ಡಮ್ಮಗೆ ಫೋನ್ ಹಚ್ಚು, ಹೋಗ್ತಾನೆ ಅವನು.
ಅಚ್ಚನ ಮಮ್ಮಿ ಅವಾಗ ಹಾಕಿಲ್ಲ.
ಹಚ್ಚಿದ?
ಹ್ಞೂ, ಹಾಕಿಲ್ಲ.
ಹಾಂ, ಏನಂದರು? ಎದಕ್ಕೆ ನಾವು ಇಷ್ಟ ಇಲ್ಲ?
ಹ್ಞೂ, ಇಷ್ಟ ಇಲ್ಲ.
ಯಾಕ? ಎದಕ್ಕೆ?
ನೀವು ಇಷ್ಟ ಇಲ್ಲ, ಸಂತೆ ಇಷ್ಟ ಐತೆ.
ಎದಕ್ಕೆ ಸಂತು ಇಷ್ಟ?
ಹ್ಞೂ, ಸಂತೆ ಇಷ್ಟ ಆದರೆ ನೀನು ಇಬ್ಬರು ಇಷ್ಟ ಅಲ್ಲ.
ಎದಕ್ಕೆ? ಹೌದಾ? ಎದಕ್ಕಿಷ್ಟ ಸಂತು?
ನಾನೇ ಸುಮ್ಮನೆ.
ಸುಮ್ಮನೆ.
ಹ್ಞೂ
ಮತ್ತು ಸಂತು ಸಂತು ಸಾಕು, ಒಂದು ಡ್ರೆಸ್ ಒಂದು ಚಾಕ್ಲೇಟ್ಗೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾನು ಇಷ್ಟ ಇಲ್ಲಲ್ಲ ಅವನಿಗೆ.
ಹ್ಞೂ.
ನಾನು ಚಾಕ್ಲೇಟ್ ಅವು ಏನು ತರಲ್ಲ ಬಿಡು.
Jingle bell, jingle bell, I well.
ಅಮ್ಮ ಹೊಟ್ಟೆ.
ಹ್ಞೂ ಹ್ಞೂ. ಇಷ್ಟ ದೊಡ್ಡಪ್ಪ ಇಷ್ಟ.
ಹಾಂ, ಯಾಕೆ ಇಷ್ಟ ನಿನಗೆ?
ಸುಮ್ಮನೆ ನನಗೆ ಚಾಕ್ಲೇಟ್ ಬಟ್ಟೆ ಕ್ಯಾಂಡಿ.
ತಗೊಂಡ್ಬರ್ತಾರೆ.
ಮತ್ತು ನಾನು ತಗೊಂಬರಲ್ಲ?
ಹ್ಞೂ, ತಗೊಂಬಂದು ಬೇಡ, ತಗೊಂಬಂದು ಬೇಡ.
ಹಾಂ, ಅಲ್ಲೇ ಇರ್ತೀಯ ಅವ್ರ ಮನ್ಯಾಗ ನೀನು?
ಹ್ಞೂ ಹ್ಞೂ
ಅಲ್ಲೇ ಬಿಟ್ಟು ಬರಲ್ಲ? ನಾಳೆ ರೆಡಿ ಮಾಡು, ಅವನಿಗೆ ಬಿಟ್ಟು ಬರ್ತೀನಿ ನಾನು. ಅಲ್ಲೇ ಇದ್ದು ಬಿಡು.
ಹ್ಞೂ. ಈಗ ಹೋಗಿ ಐತೆ, ಈಗ ಹೋಗಲ್ಲ.
ಯಾವಾಗ? ಈಗ ಯಾವಾಗ ಬೇಕು ಅವಾಗ ಹೋಗೋದು.
ಹ್ಞೂ, ಹೋಗೋದು.
ಕೆಲ್ಸಕ್ಕೆ ನಿಮ್ಮ ದೊಡ್ಡಪ್ಪ ಹೋಗ್ತಾನ? ಹಾಂ, ಕೆಲ್ಸಕ್ಕೆ ನಿಮ್ಮ ದೊಡ್ಡಪ್ಪ ಹೋಗ್ತಾನ?
ಹ್ಞೂ, ಬರಲ್ಲ ನನಗೆ,
ಹಾಂ, ಏನು?
ಬರಲ್ಲ ಬರಲ್ಲ ಬರಲ್ಲ.
ಯಾಕ? ಎದಕ್ಕ? ಮತ್ತೆ ಎಲ್ಲಿ ಹೋಗ್ತಿ?
ದೊಡ್ಡಪ್ಪ ಕಡೆ
ಮತ್ತೆ ಹೋಗು.
ಹೋಗ್ತೀನಿ.
ಮತ್ತೆ ಎದಕ್ಕೈದಿ ನನ್ನ ಕಡೆ? ನಿನ್ಗೆ ಅರ್ಥ ಆಗಲ್ಲ.
ಮಾತಾಡಲ್ಲ.
ಮತ್ತೆ ಹೋಗಿ ಎದ್ದಾಳು.
ಹೋಗಲ್ಲ.
ಬಸ್ ಬಂದೈತೆ.
ಈಗ ಓದ್ತಿದ್ದೆ, ಬರ್ತಾ ಐತೆ.
ಏ ಬಸ್ ಐತೈತೆ, ಬಸ್ ಐತಿ, ಹೋಗು, ಯಾವಾಗಾದ್ರೂ ಹೋಗು. ಹಾಂ, ಜಗಳ ಜಗಳ ಮಾಡಕ್ಕೆ ನಂಬರ್ ಒನ್ ಐತಿ ನೋಡಿ ನನ್ನ ಕಡೆ. ಅದನ್ನ ಸಲುವಾಗಿ ಜಗಳ ಮಾಡ್ತಾನೆ ನನಗೆ ಅನಿಸುತ್ತೆ. ಬರಲಿ ಆತ, ಬರಲಿ, ಸಂತು ಬರಲಿ, ಬಿಡ್ತೀನಿ ಒಂದೇಟು. ಹ್ಞೂ, ಬರಲಿ. ಹ್ಞೂ ಹಾಂ,
ಅದು ಬಂದಿಲ್ಲ ಅಂತ ಹೇಳಿ.
ಎದಕ್ಕೆ ಬಂದಿಲ್ಲ ಅಂತ ಎಲ್ಲ, ಎದಕ್ಕೆ ಬಂದಿ ಅಂತ ಹೊಡಿತೀನಿ.
ಹ್ಮ್
ಹಾಂ, ಎದಕ್ಕೆ ಬಂದಿಲ್ಲ ಅಂತ ಹೊಡಿಬೇಕಂತೆ, ಎದಕ್ಕೆ ಬಂದಿ ಅಂತ ಹೊಡಿತೀನಿ.
ಕ್ಯಾಂಡಿ ತಗೊಂಬರ್ತಾರೆ ಹಿಂಗ ಹಚ್ಚಲಕ್ಕ. ಚಾಕ್ಲೇಟ್.